firon ಮತ್ತು ಮೂಸಾ ನಬಿಯವರ ಅರಮನೆಯಲ್ಲಿ ಅಧ್ಬುತ ಶಿಶು ಕಥೆಯ ಒಟ್ಟು ನಾಲ್ಕು ಭಾಗವನ್ನು ನಾವು ಇವಾಗ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀವಿ. ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಕೆಳಗೆ ಇರುವಂತಹ ರೆಡ್ ಬಟನ್ ಅನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನಾವು ಹಾಕುವಂತಹ ಎಲ್ಲ ಇಸ್ಲಾಮಿಕ್ ವಿಡಿಯೋಸ್ಗಳು ನಿಮಗೆ ಮೊದಲು ತಲುಪುತ್ತೆ. ಕಳೆದ ಭಾಗದ ಕಥೆಯಲ್ಲಿ ಆಸಿಯಾ ಬೀಬಿಯವರನ್ನು ಮದುವೆಯಾದ ಫಿರೌನಿಗೆ ಆಕೆಯನ್ನು ಮುಟ್ಟಲು ಸಾಧ್ಯವಾಗದಿದ್ದರೂ ದಿನ ಕಳೆದಂತೆ ಅವನಿಗೆ ಅವಳಲ್ಲಿ ಪ್ರೀತಿ ಹೆಚ್ಚಾಯಿತು, ಅನುರಾಗ ಹಿಮ್ಮಡಿಯಾಯಿತು. ಆದರೇನು ಫಲ, ಗಗನ ಕುಸುಮವನ್ನು ಕಣ್ಣಲ್ಲಿ ಕಂಡು ಆಸ್ವಾದಿಸುವುದೊಂದೇ ಉಳಿದಿದ್ದ ಮಾರ್ಗವಾಗಿತ್ತು. ಹೀಗಿರುವಾಗ ಫಿರೌನಿಗೆ ಒಂದು ದಿನ ರಾತ್ರಿ ನಿದ್ದೆಯಲ್ಲಿ ಒಂದು ಕೆಟ್ಟ ಕನಸು ಬೀಳುತ್ತೆ. ಬೆಳಗ್ಗೆ ಪಂಡಿತರನ್ನು ಕರೆಸಿ ಆ ಕನಸಿನ ವ್ಯಾಖ್ಯಾನವನ್ನು ಕೇಳಿದ. ಪಂಡಿತರ ವ್ಯಾಖ್ಯಾನ ಕೇಳಿದಾಗ ಅವನ ನೆತ್ತಿಗೆಯ ಮೇಲೆ ಸುತ್ತಿಗೆಯಲ್ಲಿ ಬಡಿದಂತಾಯಿತು. ಬನು ಇಸ್ರಾಯಿಲ್ ವಂಶದಲ್ಲಿ ಹುಟ್ಟಲಿರುವ ಒಂದು ಗಂಡು ಮಗುವಿನ ಕಾರಣದಿಂದ ಫಿರ್ಔನಿಗೆ ಸರ್ವನಾಶ ಎಂದಾಗಿತ್ತು ಆ ಒಂದು ಕನಸಿನ ಫಲ. ದುರಾಕ್ರಮಿಯಾದ firon ಈ ಮಾತನ್ನು ಕೇಳಿ ಸೃಷ್ಟಿಕರ್ತನಿಗೆ ಸೆಡ್ಡು ಒಡೆಯುವಂತಹ ಅವಿಕೇತನವನ್ನು ಪ್ರದರ್ಶಿಸಿದ. ಬನು ಇಸ್ರಾಯಿಲ್ ವಂಶದಲ್ಲಿ ಹುಟ್ಟುವ ಸಕಲ ಗಂಡು ಮಕ್ಕಳನ್ನು ಕೊಲ್ಲುವಂತೆ ಆಜ್ಞೆ ಹೊರಡಿಸಿದ. ಆ ಒಂದು ಕೆಟ್ಟ ಕೃತ್ಯ ಎಗ್ಗಿಲ್ಲದೆ ಮುಂದುವರೆಯಿತು. ಮಾನವ ಇತಿಹಾಸದಲ್ಲಿಯೇ ಅತ್ಯಂತ ಕ್ರೂರವಾದ ಮಾರಣ ಹೋಮ ಅವತ್ತು ನಡೆಯಿತು. ಎಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಗಂಡು ಮರಿಗೂಸುಗಳ ನಿರ್ದಯ ಹತ್ಯೆ ನಡೆಯಿತು. ಕೆಲವು ಬಸುರಿಯರು ಕೂಡ ಆಹುತಿಯಾದರು. ಇಂತಹ ಸಂದರ್ಭದಲ್ಲಿ ಅಲ್ಲಾಹುವಿನ ಕುದ್ರತ್ ನಡೆದಿತ್ತು. firon ಎಷ್ಟು ಲಾಗ ಹಾಕಿದರೇನು, ಅಲ್ಲಾಹು ಇಚ್ಛಿಸಿದ್ದೇ ಆಗಿ ಹೋಗಿತ್ತು. ಅವನ ದೇಶದಲ್ಲಿಯೇ ಅವನ ಕಿರಾತ ಕಿಂಕರರು ತಪಾಸಣೆ ನಡೆಸುತ್ತಿರುವಂತೆಯೇ ಅವರ ಯಾರದೇ ಕಣ್ಣಿಗೆ ಬೀಳದಂತೆ ಅದ್ಭುತವಾಗಿ firon ನಾಶಕ್ಕೆ ಕಾರಣವಾಗುವ ಗಂಡು ಶಿಶು ಜನ್ಮವೆತ್ತಿತು. ಅಷ್ಟೇ ಅಲ್ಲ, ಅಲ್ಲಾಹುವಿನ ಅನಂತ ತಂತ್ರದ ಪ್ರಕಾರ firon ಆರೈಕೆಯಲ್ಲೇ ಬೆಳೆಯುವಂತೆ ಮಾಡಿದನು. ಯಾವ ದುರಾಕ್ರಮಿಯು ತನಗೆದುರಾಗುವ ಭಯದಿಂದ ಎಪ್ಪತ್ತು ಸಾವಿರ ಗಂಡು ಶಿಶುಗಳನ್ನು ಹತ್ಯೆ ಮಾಡಿಸಿದನೋ ಅದೇ ದುರಾಕ್ರಮಿಯ ಪಾಲನೆಯಲ್ಲಿ ಅವನ ನಾಶಕ್ಕೆ ಕಾರಣವಾಗುವ ಮಗು ಬೆಳೆಯುವಂತೆ ಅದ್ಭುತ ಚಮತ್ಕಾರ ಅಲ್ಲಾಹುವಿನ ವಿಧಿಲೀಲೆ. ನೈಲ್ ನದಿಯಲ್ಲಿ firon ಹೆಣ್ಣು ಮಕ್ಕಳಿಗೆ ಪೆಟ್ಟಿಗೆಯಲ್ಲಿ ಸಿಕ್ಕಿದ ಮಗು ಅದುವೇ ಆಗಿತ್ತು. ಹೆಸರು ಮೂಸಾ ಎಂದಾಗಿತ್ತು. ಮೂಸಾ ಎಂಬ ಆ ಶಿಶುವಿನ ತಾಯಿ ಅಲ್ಲಾಹುವಿನ ಆದೇಶದ ಮೇರೆಗೆ ಪೆಟ್ಟಿಗೆಯೊಳಗೆ ಹಾಕಿ ನೈಲ್ ನದಿಯಲ್ಲಿ ತೇಲಿಬಿಟ್ಟಿದ್ದರು. ಅದು ತಲುಪಿದ್ದು firon ಅವರ ಆ ಸ್ಥಾನಕ್ಕೆ, ಆತನ ಮುದ್ದಿನ ರಾಣಿ ಆಸಿಯಾ ಬೀಬಿಯವರ ಕೈಗೆ. ಇದೀಗ ಆ ಮಗು ಆಸಿಯಾ ಬೀಬಿಯವರ ಮನೆ ಸೂರೆಗೊಂಡಿದೆ. ಮಗುವನ್ನು ಪ್ರಾಣ ತೆತ್ತಾದರೂ ಉಳಿಸಬೇಕೆಂಬ ವಾಂಛೆ ಒಳಿತಿದೆ. ಫಿರೌನಿಗೆ ತನ್ನಿಂದಾಗುವ ಅಗಾಧ ಪ್ರೇಮವನ್ನು ಇದಕ್ಕೆ ಬಳಸಬೇಕೆಂಬ ಕಲ್ಪನೆ ಮನದಲ್ಲಿ ಗರಿಗೆದರಿದೆ. ಆಸಿಯಾ ಬೀಬಿಯವರು ಮಗುವನ್ನು ಕೂರಿಸಿ ಲಾಲಿಸಿದರು, ರಮಿಸಿದರು. ಏನೋ ಒಂದು ಅಭೌಮ ಪ್ರಕಾಶವು ಮಗುವಿನ ಕಣ್ಣುಗಳಲ್ಲಿ ಲಾಸ್ಯವಾಡುತ್ತಿರುವುದು ಅವರು ಕಂಡರು. ಈ ಮುಖದಲ್ಲಿ ಏನೋ ಒಂದು ವಿಸ್ಮಯಕರ ತೇಜಸ್ಸು ತುಂಬಿ ತುಳುಕಾಡುತ್ತಿತ್ತು. ಅವರ ಮನದರ್ಯದಲ್ಲಿ ಸ್ನೇಹ ವಾತ್ಸಲ್ಯಗಳ ಎದ್ದೆರೆಗಳು ಎದ್ದವು.
ಈ ಕಂದನನ್ನು ನಾನು ಸಾಕುತ್ತೇನೆ ಎಂದು ಅವರು ಬಾಯಿ ತುಂಬ ಹೇಳಿದರು. ಎಂದಿನಂತೆ ಅಂದು firon ಆಸಿಯಾ ಬೀಬಿಯವರ ಮಂದಿರಕ್ಕೆ ಬಂದನು. ಯಾವುದೇ ಒಂದು ಗಂಡು ಮಗುವನ್ನು ಅವನಿಗೆ ಕಂಡರೆ ಆಗುವುದಿಲ್ಲ. ಅಂತಹ ದುಷ್ಟ ಬರುತ್ತಿರುವುದು ಬೀಬಿಯವರಿಗೆ ಗೊತ್ತಾಯಿತು. ಬೀಬಿಗೆ ಆತಂಕವಾಯಿತು. ಎದೆ ಡವಕುಟ್ಟತೊಡಗಿತು. ಮೈ ಜುಮ್ಮನಿಸತೊಡಗಿತು. ಅಯ್ಯೋ, ನಾನೇನು ಮಾಡಲಿ? ಅಲ್ಲಾಹುವೇ, ನೀನೇ ರಕ್ಷಿಸು. ದುಷ್ಟ ಬರುತ್ತಿದ್ದಾನೆ. ಈ ಕೋಮಲ ಮರುಗೂಸಿನ ಅವಸ್ಥೆ. ಅಲ್ಲಾಹುವೇ, ಎಂತಹ ಕೂಸು! ದುಷ್ಟನು ಇದನ್ನು ಏನು ಮಾಡುತ್ತಾನೋ? ಅವರ ಮನದಲ್ಲಿ ಅತ್ತು ಬಿಟ್ಟರು. ಅಳು ಕಂಡಾಗ ದಾಸಿ ಕೇಳಿದರು, ಮಹಾರಾಣಿಯವರೇ, ಯಾಕೆ ಅಳುತ್ತಿದ್ದೀರಿ? ಚಕ್ರವರ್ತಿ ಬರುತ್ತಿದ್ದಾರೆ, ಚಕ್ರವರ್ತಿ ಬರುತ್ತಿದ್ದಾರೆ, ಆ ಮಗುವನ್ನು ಏನು ಮಾಡುತ್ತಾರೇನೋ ಎಂದು ಹೆದರಿ ಅಳುತ್ತಿದ್ದೇನೆ. ಇದಕ್ಕೆ ಏನಾದರೂ ಪರಿಹಾರೋಪ ನಿನ್ನಲ್ಲಿದೆಯೇ ಎಂದು ಆಸಿಯಾ ಬೀಬಿಯವರು ಆ ದಾಸಿಯರಲ್ಲಿ ಕೇಳಿದರು. ದಾಸಿ ಕೆಲವು ಕ್ಷಣ ಮೂಕಳಾದಳು. ಆಮೇಲೆ ಹೇಳಿದಳು, ಅವರಿಗೆ ಕಾಣದಂತೆ ಅಡಗಿಸಿ ಇಡಬಹುದೇ ಎಂದು ಯೋಚಿಸಿದೆ. ಆದರೆ ಅದು ನಡೆಯುವ ವಿಷಯವಲ್ಲ. ಬೆಳೆಯುತ್ತಿರುವ ಒಂದು ಮಗುವನ್ನು ಎಷ್ಟು ಕಾಲ ಅಡಗಿಸಿರಬಹುದು? ಒಂದು ದಿನ ಕಾಣದೇ ಇರುತ್ತದೆಯೇ? ಆಗ ಕಂಡರೆ ಎರಡು ಅಪರಾಧಗಳು ಆಗುತ್ತದೆ. ಒಂದು ಗಂಡು ಮಗುವನ್ನು ಸಾಕಿದ್ದು, ಮತ್ತೊಂದು ರಾಜ ಪತಿದ್ರೋಹ ಮಾಡಿದ್ದು. ಹಾಗಾದರೆ ನಾನೇನು ಮಾಡಲೆಂದು ನೀನು ಹೇಳುತ್ತಿದ್ದೀಯಾ? ಆಸಿಯಾ ಬೀಬಿಯವರು ತಾಳ್ಮೆಗೆಡುತ್ತಾ ಕೇಳಿದರು. ಮಗುವನ್ನು ಈಗಲೇ ತೋರಿಸಿಬಿಡು, ಇದನ್ನು ನಾನು ಸಾಕುತ್ತೇನೆ ಎಂದು ಹೇಳಿರಿ. ನಿಮ್ಮ ಮಾತಿಗೆ ಅವರು ಎದುರಾಡಲಾರರು. ಅವರು ಎಷ್ಟೇ ಕ್ರೂರಿಯಾಗಿದ್ದರೂ ತಮ್ಮೆದುರಿಗೆ ಮೃದುವಾಗುತ್ತಾರೆ. ಅಷ್ಟರಲ್ಲಿಯೇ firon ಅಲ್ಲಿಗೆ ತಲುಪಿದ್ದನು. ಆ ಮೊದಲೇ ಅವನಿಗೆ ಮಗುವಿನ ವಿಚಾರ ತಿಳಿದಿತ್ತು. ಮಕ್ಕಳ ಗುಣಮುಖವಾದ ಸುದ್ದಿ ಅರಮನೆ ಇಡೀ ಹರಿದಾಡಿದಾಗ ಅದರ ಕಾರಣ ತಿಳಿಯದೇ ಇರುತ್ತದೆಯೇ? ಫಿರೌನಿಗೆ ಅತ್ಯಂತ ಸಂತೋಷವಾಗಿದ್ದರೂ ಮಗುವಿನ ಬಗ್ಗೆ ಆತಂಕ ಹುಟ್ಟಿತು. ನನ್ನ ವಿರೋಧಿ ಮಗು ಇದೇ ಯಾಕಾಗಿರಬಾರದು ಎಂದು ಚಿಂತೆ ಹತ್ತಿತು. ಏನೋ ಒಂದು ಅಭೌತಿಕ ಶಕ್ತಿ ಇರುವ ಈ ಮಗು ನನ್ನ ವಿರೋಧಿ ಯಾಕಾಗಿರಬಾರದು ಹೀಗೆಂದು ಚಿಂತಿಸುತ್ತಾ ಮಗುವನ್ನು ನೋಡಲೆಂದು ಆತ ಬಂದಿದ್ದನು. ಸೊಂಟದಲ್ಲಿ ಒರಳೊಳಗೆ ಮುಚ್ಚಿಟ್ಟ ಖಡ್ಗ ನೇತಾಡುತ್ತಿತ್ತು. ಆತ ಸಿದ್ಧವಾಗಿಯೇ ಬಂದಿದ್ದನು. ಮನದಲ್ಲಿ ನಾನಾ ವಿಧ ತಾಕಾಲಾಟಗಳು ಇದ್ದವು. ಮಗುವಿನೊಂದಿಗೆ ಆಸಿಯಾರವರಿಗೆ ತೀವ್ರ ಮಮತೆ ಹುಟ್ಟಿದೆ ಎಂದು ಅವನಿಗೆ ತಿಳಿದಿತ್ತು. ಹಾಗಾದರೆ ಮಗುವನ್ನು ಕೊಂದರೆ ಆಸಿಯಾಗೆ ದುಃಖವಾಗುತ್ತದೆ. ಅವಳಿಗೆ ದುಃಖವಾಗುವುದೆಂದು ಶತ್ರುವನ್ನು ಮನೆಯೊಳಗೆ ಸಾಕುವುದೇ ಇದಾಗಿತ್ತು ಅವನ ಪಿಕಲಾಟ. ಆದರೆ ಬೀಬಿ ಅವರ ಮಡಿಲಲ್ಲಿ ಮಗುವನ್ನು ಕಂಡಾಕ್ಷಣ ಆತನು ತಬ್ಬಿಬ್ಬಾದನು. ಕೆಲವು ಕ್ಷಣಗಳ ಕಾಲ ಮಾತೆ ಹೊರಡದಂತೆ ದಂಗಾದನು. ಮಗುವಿನ ಅಸಾದೃಶ್ಯ ಸೊಗಸು ಕಂಡು ಅಪ್ರತಿಭನಾದನು. ಆಸಿಯಾ ಬೀಬಿಯವರು ಕರಬಡಿವರಂತೆ ನಿಂತುಕೊಂಡಿದ್ದರು. ಕೈಯಲ್ಲಿ ಮಗುವಿತ್ತು. ಅವರು ತಣ್ಣಗೆ ಕಂಪಿಸುತ್ತಿದ್ದರು. ಕೆಲವು ಕ್ಷಣಗಳಲ್ಲಿ firon ಮುಖಭಾವ ಬದಲಾಯಿತು. ನನ್ನ ಶತ್ರು ಇದೇ ಮಗು, ಯಾವ ಸಂದೇಹವೂ ಇಲ್ಲ. ಇದನ್ನು ಉಳಿಸಿದರೆ ನಾನು ಇದುವರೆಗೆ ಮಾಡಿದ ಎಲ್ಲಾ ಪ್ರಯತ್ನಗಳು ಹೊಳೆಯಲ್ಲಿ ಹಿಂಡಿದ ಹುಣಸೆಯಂತಾದೀತು. ನನ್ನ ಅರಮನೆಯಲ್ಲಿಯೇ ಈ ಮಗು ಬೆಳೆಯಗೂಡದು. ಬಲು ದೊಡ್ಡ ಗಾಂಪತನವಾದಿತು. ಇಲ್ಲ ಇಲ್ಲ, ಈ ಮಗುವನ್ನು ಉಳಿಯ ಕೊಡಲಾರೆ. ಅವರ ಸಿಟ್ಟು ನೆತ್ತಿಗೇರಿತು. ಸೊಂಟಕ್ಕೆ ಕೈ ಹಾಕಿ ಅಲ್ಲಿ ಒರೆಯೊಳಗಿದ್ದ ಖಡ್ಗವನ್ನು ರಪ್ಪಕ್ಕೆಂದು ಸೆಳೆದನು. ಕಣ್ಣು ಉರುಳುತ್ತಾ ಮುಖದಲ್ಲಿ ಕ್ರೂರ ಭಾವ ತೋರಿಸುತ್ತಾ ಮುಂದೆ ಇಟ್ಟನು.